ಹುಟ್ಟಿಳೋ ತಿರುವ್ಯಾಡಿ ಸೀರಿ. ಹುಡುಗ್ಯಾರೊಳಗ ನೋಡತಿದ್ದಳೋ ಬಿಡಲಾರದ ನನ್ನ ಮಾರಿ.
ಹೌದ
ಏ ರೆಡಿ ಏ ಜ್ಞಾನ ಲವರ ಆದಳು ಜಮಖಂಡಿ ದಾಟಿ ಮಡಿಸಾರ ಊರಾಗ ಮಾಡಿದಳೋ ಬಂಡಿ. ರಾತಾರಾತ್ರಿ ಮಾತಾಡಕ ಬರತೀಳೋ ಭೇಟಿ, ಮಾತಾಡವರ್ಯಾರಿಲ್ಲೋ ಆಕಿ ಹಂಗಲ್ಲ ಚೂಟಿ.
ಹೌದ ಆಹಾ
ಗೋಪ್ಯಾನ ಲವರ ಆದಳು ಜಮಖಂಡಿ ದಾಟಿ ನಮ್ಮ ಗೋಪ್ಯಾನ ಲವರ ಗೋಪ್ಯಾನ ಲವರ ಗೋಪ್ಯಾನ ಲವರ ಗೋಪ್ಯಾನ ಲವರ ನಮ್ಮ ಗೋಪಾಲನ ಲವರ ಹೋದಳು ಜಂಬಿಗಿ ದಾಟಿ.
ಹೌದ. ಕಣ್ಣಾಗರ ತುರುಕ್ ಕಣ್ಣಾಗರ ತುರುಕಿಲ್ಲ ಅಂದ್ರ ಕಂಡಾಗ ಕಣ್ ಹೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ವಾದೆ ಕತ್ತಲದಾಗ. ಅಲ್ಲ ತರತೇನಂತ ಗೆಳೆಯ ಮನೆಗೆ ಬಂದು ಕಟ್ಟ್ಯಾಗಿನ ನಿಮ್ಮನೆಯ ಹಿತ್ತಲದಾಗ. ಮಾಜಿ ಗೆಳೆಯ ಅನತ ಮಾಡಿ ಒಲ್ಲೆನೋದಿಲ್ಲ ನಿನ್ನ ಬಡತನ ನೋಡಿ ಅರಗಿಣಿ ಹಂಗ ಸಾಕಬೇಕಾ ನನ್ನ ಚಂದುಳ್ಳ ಚಲುವ ನಿನಗಂತ ಹಳದ ಮ್ಯಾಗಿನ ಬ್ರಹ್ಮ ಕಳಶಾನ ಸುರದ ನಂಬೇನ ನಿನ್ನ ಕೊಡಬ್ಯಾಡ ಮನ್ನ. ಗೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಗೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಅತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ ಹೆಂಗಾರ ಬಾವೊಮ್ಮೆ ಬದಲಿಸಿದಿಕ್ಕ. ಗೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಏನ್ ಹಾಡ್ತಿ ಐಶು?
ಯಾಕ ಮನ್ಸಿಗೆ ನಡ್ತಾನ?
ನಮ್ಮ ಗಣೇರಿ ಯುವರಾಜ್ ನಿನ್ನ ನೋಡಕತ್ತಾನ.
ಯಾಕ
ಲಕ್ಷ ಲಕ್ಷ್ಮೀ ಡ್ರಾಮಾ ಸೀನ್ಸ್ ಮಾಲಕ ಸಂತೋಷ್ ಸಂತೋಷ್ ಕಣೋರಿ ತಮ್ಮ ಯುವರಾಜ್ ಕಣೇರಿ
ಯಾರವ ಫಸ್ಟ್ ಬುಕ್ ಮಾಡಾಕ ಅವನ ಹಚ್ಚಿದ್ದ ಒಲ್ಲೆ ಅಂತಿದ್ದ ನಾವಾಗ.
ಅಂತ ಬಂದ್ ಬಿಡಿನ ಸೀದಾ.
ಏ ಇನ್ನೊಂದು ಹಾಡ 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 ಇನ್ನೊಂದು.
ಮತ್ತ ಮತ್ ಬರ್ತಾನಣ್ಣ ಒಂದ್ ಅರ್ಧ ತಾಸ. ಅಣ್ಣ ಭಾಳ ಅದಾರು ಅಣ್ಣ, ಇನ್ನ ನಮ್ಮಂತಾರ ಭಾಳ ಮಂದಿ ಅದಾರಪ್ಪ ಹಿಂದ.
ಇವತ್ ನಾ ಬಾಳ ಹುರುಪಿಗೆ ಎದ್ದು ಬಂದಿದ್ದೆ, ಆದ್ರ ಮಾವ ಹುರುಪೆಲ್ಲ ಮುಗಿಸಕತ್ತ ನಂದು. ಮಾಮ ನಾರ ಹಾಡ್ಲ ಇನ್ನೊಂದು? ಮಾಮ ನಾನ ಓಯ್ ನಾರ ಹಾಡ್ತೀನಿ ಕಡೆಗೆ ಹಾಡ್ಲ.
ಹಾರ್ಸಬ್ಯಾಡ ಹಾರ್ಸಬ್ಯಾಡ ಹುಬ್ಬ, ಒಮ್ಮೆ ತಿಂದ ನೋಡ ನನ್ನ ಹೊಲದ ಕಬ್ಬ.
ಹಾ
ಹಾರ್ಸಬ್ಯಾಡ ಹಾರ್ಸಬ್ಯಾಡ ಹುಬ್ಬ, ಒಮ್ಮೆ ತಿಂದ ನೋಡ ನನ್ನ ಹೊಲದ ಕಬ್ಬ. ಏ ಜವಾರಿ ನಂದೈತಿ, ಬೆಳದ ನಿಂತೈತಿ.
ವಾಟವಲ್ಲೆ
ಜವಾರಿ ನಂದೈತಿ, ಬೆಳದ ನಿಂತೈತಿ, ನೋಡ ಹುಡುಗಿ ನಿನ್ನ ಕೈಯಾಗ ಲಾಲ. ಏ ಪಂಚಮಿಗಿ ಬಾರ ಹುಡುಗಿ ಪಂಚಮಿಗಿ ಬಾರ, ಸಾವಳಗಿ ಊರಿಗೆ ಪಂಚಮಿಗಿ ಬಾರ. ಪಂಚಮಿಗಿ ಬಾರ ಹುಡುಗಿ ಪಂಚಮಿಗಿ ಬಾರ, ಸಾವಳಗಿ ಊರಿಗೆ ಪಂಚಮಿಗಿ ಬಾರ. ಅಪ್ಪಾಜಿ ನಾ ಎಲ್ಲಿ ಹೋದಲ್ಲಿ ನಾಟಕ ಆಗೋಲ್ತು ಮರ, ಬರೀ ಆರ್ಕೆಸ್ಟ್ರಾ ಆದಂಗ ಆಗಾಕತ್ತಾವು. ಹೊಟ್ಟೆ ಹಾಕೋರಿ, ಮಾತು ಬರ್ತೀವಿ ಒಂದ್ ಐದ್ ನಿಮಿಷ.
ಮಹೇಶ ಸಿಗ್ಬಾರ್ದ ಸಿಕ್ಕರವ ಮ್ಯಾರ ಹುಡುಗ ಬಾದಾಮಿ ಹುಡುಗಿ ಕೈಯಾಗ. ಸಿಗ್ಬಾರ್ದ ಸಿಕ್ಕರವ ಮ್ಯಾರ ಹುಡುಗ ಬಾದಾಮಿ ಹುಡುಗಿ ಕೈಯಾಗ. ಮಾಪ ಇಡಸಿ ನಿನಗಾಗ, ಮಾಪ ಇಡಸಿ ನಿನಗಾಗ, ಗುಳಗಿದ್ದೆ ಬೇಡತನ ನೀರಾಗ.
ಅಲ್ಲ, ಈ ನಮೂನಿ ಹಾಡ ಹಾಡ್ತೈತಿ ಹುಡುಗಿದು, ಇಂಥದ ಪ್ರಿಂಟ್ ಮಾಡಿ ತೆಗ್ದಾವೆ ಅವ. ಬಂದ್ ಬ ಬಂದ್ ಬಿಡತ್ತೆ ಹೇಳವಾಗ ಬಂದ ನೋ.
ಏ ದೋಸ್ತ ಬಾ ಆಯ್ತಡಿ, ಬಾಳ ದೂರ ಇಲ್ಲ. ಇಲ್ಲಿ ಇಲ್ಲಿಗೆ ಪೇಸ ಇದಾರ ನಾಗೇಶ್ ವಾಲಿಕರ್ ಅವ್ರ ಮಗಳನ್ನ ಕರಮವ. ಬಾ ದೂರ ಇಲ್ಲ, ಸ್ಟೇಷನ್ ಆಗದ ನಮ್ಮಪ್ಪ.
ಆಚೆ ಆಚೆ
ಇವ ಯಾರ?
ನಿಮ್ಮ
ಇವ ಡೂಪ್ಲಿಕೇಟ್,
ಎಲ್ಲೆಲ್ಲವ್ರು ಬರ್ತೀರಿ ಹೋಮರ?
ಆಚೆ ಇವನವನಿ ಹಾಳಾದ ಮಗಳನ್ನ ಹುಡುಕ್ಯಾಡಕ್ ಹೋಗಿ ಓಣ್ಯಾಗಿನ ಹೆಣ್ಣಾಯಿ ಕಡ್ಸ್ಕೊಳ್ದಾತ ನನ್ನ ಬಾಳೆ.
ಇವ ಡೂಪ್ಲಿಕೇಟ್ ಅಪ್ಪ, ಒರಿಜಿನಲ್ ಅವ.
ಯವ್ವ ಮಗಳ ರತಿ, ಎಲ್ಲಿ ಹೋದೆವು ನಿನ್ನ ಅವನ? ನಿನ್ನ ಹುಡುಕ್ಲಾರ್ದ ಜಾಗ ಒಂದೂ ಇಲ್ಲ.
ಯಪ್ಪ
ಇಲ್ಲಿ ಯಾರೋ ನಿತ್ತಾರಲ್ಲ, ಇವ್ರನ್ನ ಕೇಳಿದ್ರ ಆತ ರೀ ಬಾಯಾರ, ಇಲ್ಲಿ ನನ್ನ ಕೂಸ್ ಏನಾರ ನೋಡ್ರೇನ?
ಹಾ
ಕೂಸಂದ್ರ ಕೂಸಲ್ಲ, ಪೀಸ್ ಆಗು ಲೆವೆಲ್ಗೆ ಬಂದೈತೆ.
ಹಾ ಸಗಿಲ್ ಮಾಮ, ನಾನ ಬಾಯಪ್ಪ ನಿನ್ನ ಕೋಸು, ನೀ ಬಿಡೋ ಹೂಸು.
ನೋ
ತಿಂಡಿ
ಕಣ್ಣ ಕಣಗತ್ತೈತಿಲ್ಲ. ನಾನ ಯಪ್ಪ ನಿನ್ನ ಮಗಳು ನಾನ.
ಇಲ್ಲೇನು ಮಾಡಾಕ್ ಕುಂತಿ?
ಆ ತಿಂಡ ಚರ್ಗಡ ಅನ್ನಕತ್ತಿದ್ದೆ. ಹ್ಮ್
ಈ ಅಡ್ನಾಡಿ ವಿವೇಕಿ ಕೂಡ ಇಲ್ಲೇನ್ ಮಾತಾಡ್ಕೋತ ಕುಂತಿ?
ಅಡ್ನಾಡಿ ಅಲ್ರಿ, you not you bad speaking, you are loafer nonsense.
ತಡಿ ಮಾಮ. What is this?
ತಿಳಿತಾವ?
What Mahesh, what?
ಗಿಡ್ಡಿ.
Who are who are you man?
ಅಡ್ನಾಡಿ ಅಲ್ರಿ,
This is don't talk.
ಗಿಡ್ಡಿ.
Yes, what is this? You your choice.
Original.
This is what is this is Royal Stag.
ಅಣ್ಣ ಅಣ್ಣ ಒಂದ ಅಣ್ಣ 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 ಒಂದ ಲಾಸ್ಟ್ ಒಂದ ಅಣ್ಣ ಒಂದ.
ಯಪ್ಪ
ಹೈಸ್ಕೂಲ್ ಕಣಿ ಫೇಮಸ್, ನಾ ಕುಡಿತನ ಒರಿಜಿನಲ್ ಸೈಸ, ಏನ ಗಿಚ್ಚ ಮಾಡ್ತೀಯ ರೀಸ, ಇನ್ನು ಸ್ಟಾಕ ಮಿಕ್ಕಿದ ಪೀಸ, ಧಾರವಾಡ ಪೇಡೆ ತಂದ ತಿನಸ, ಹೂ ಅಂದ ರನ್ನಿಂಗ್ ಚಕ ಡ್ಯಾನ್ಸ, ಧಾರವಾಡ ಪೇಡೆ ತಂದ ತಿನಸ ಹೂ ಅಂದರ ಡಿಂಗ ಚಕಡೆ ಅನ್ಸ. ಏ ಬಾಗೆಳತಿ ಬಾಗೆಳತಿ ಮೈಯನ ಸನಿ ಹಾಕ, ಬಾಗೆಳತಿ ಬಾಗೆಳತಿ ಮೈಯನ ಸನಿ ಹಾಕ. ಏ ಒಳಗೆ ಸೇರಿದರೆ ಗುಂಡು ಹುಡುಗಿಯಾಗುವಳು ಗಂಡು, ಒಳಗೆ ಸೇರಿದರೆ ಗುಂಡು ಹುಡುಗಿಯಾಗುವಳು ಗಂಡು.
ಹೌದಾ? ಆಹಾ
ಖುಷಿಯಾಗಿದೆ ನಶೆ ಏರಿದೆ ಬಿಸಿ ಮೀರಿದೆ ಜೋಪಾನ, ಬಿಸಿಯಾಗಿದೆ ನಶೆ ಏರಿದೆ ಮಿತಿ ಮೀರಿದೆ ಜೋ.
ಮಾಮ, ನಿನಗೊಂದು ಸಂಸ್ಕೃತ ಬೈದ್ರವ್ರು ನಿನಗೆ, ಸಂಸ್ಕೃತ ಬೈದ್ರವ್ರು ನಿನಗೆ.
ಉತ್ತರ ಕರ್ನಾಟಕ ಐತೆ, ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಸ್ಪೆಷಲ್ ಸ್ಪೆಷಲ್ ಕಟ್
ನಾ ಹಿಂಗ ಅಂದವ, ಹಿಂಗಂದ್ ನೋಡವ. ಯಾರು ಅದಕ್ಕೆ ಹಂಗ ಬೈಯೋದೇನ? ಪುಣ್ಯಕ್ ನಿನಗಂದ್ರಪ್ಪ, ನನಗಂದಿಲ್ಲ ಅವರು. ಯಪ್ಪ ಯಪ್ಪ, ನಾನು ಕಾಯಿಪಲ್ಲೆ ತರಕಂತೇಳಿ ಬಜಾರ್ಕ್ ಹೊಂಟಿದ್ದೆ.
ಹ್ಮ್
ಅಷ್ಟಾಗ ಕಾಯಿಪಲ್ಲೆ ಇಲ್ಲೇ ಐತೆ, ಅದಕ್ಕೆ ಕಾಯಿಪಲ್ಲೆ ತಗೋತ ನಾನ್ ನಿಂತಿದ್ನಪ್ಪ ಇಲ್ಲಿ.
ಯವ್ವ ಮಗಳ, ನಿನ್ನ ಚೀಲ ಹರದ ಊರ್ ಬಾಗಲಾಗೈತಿ ಅಲ್ವಾ?
ಹಾ ಯಪ್ಪ, ನಾ ಹೇಳಿದ್ ನಿಮಗ ಮದನಿಗೆ ಏನಂತ ಗೊತ್ತೇನು?
ಏನ್ ಹೇಳಿದ್ದೇವ?
ನನ್ನ ಹೀರೆಕಾಯಿ ಬಾಳ ಉದ್ದದಪ್ಪ, ಸ್ವಲ್ಪ ಹಗುರ್ಗ ಹಾಕ ನನ್ ಚೀಲಾಗ ಅಂತೇಳಿ. ಇವ್ ನನ್ನ ಮಾತು ಕೇಳೇ ಇಲ್ಲ. ಹೀರೆಕಾಯಿ ತಗೊಂಡೆ ಬಿಸಿಲ ಒತ್ತಿ ಬಿಟ್ಟ, ಒಳಕ್ ಹೋಗಿ ನನ್ನ ಚೀಲೆಲ್ಲ ಹರಿದು ಹೋಗ್ಬಿಟ್ಟೈತೆ ಅಪ್ಪ.
ಅಬಾ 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 ಕೆಟ್ಟೋ ನಿಮ್ಮ ಅವನ ಪೂರ ಕೆಟ್ಟಿ.
ಕೆಟ್ಟಿನೇ
ಚೀಲದಾಗ ಹಿಡಿಯುವಷ್ಟು ಕಾಯಿಪಲ್ಯ ಹಾಕುದು ಬಿಟ್ಟು ಹೆಚ್ಚಿಗೆ ಹಾಕಿ ಅದು ಒಂದು ಚೀಲ ಹರಿದೆ.
ಹ್ಮ್
ಇವ್ ನಾವು ನಮ್ಮ ಮುತ್ಯಾನ ಕಾಲೇ ಬಂದಿತ್ತ ಅದು ಚೀಲ, ನಂದು ಒಂದು ತಲೆ ಅದ್ರೊಳಗ ಹೊಕ್ಕತ್ತೆತ್ತು ಮಾಡಿದ್ನಿ, ಅದನ್ನೂ ಹರಿದೆ.
ಇವನ ಹರಿದನೆಲ್ಲ.
ಹಂಗಲ್ರಿ ಮಾಮ. ಅದು ಅದು ಹೆಂಗೈತೆ ಅಂದ್ರ, ನಿಮ್ಮ ಮಗಳು ಶನಿವಾರ ಸಂತಿಗೆ ಬಂದೇಳ್ರಿ.
ಒಳ್ಳೆ ಜ್ವರ ಬಂದ ನನಗ. ಹ್ಮ್
ಹ್ಞೂನ್ರಿ,
ಅಲ್ಲಿ ನಮ್ಮ ನಮ್ಮ ಕಾಕುಗಳ ಕಡೆ ಸಂತಿ ಮಾಡಿದ್ರ ಅವ್ರು. ಅವ್ರು ತರೋದು ಸಣ್ಣ ಚೀಲ ತಂದಾರ.
ಯಾರು
ಶಿಕ್ಕಂಗ್ ಪ ಸೊಯ್ ಐತೆ ನಾನು ಶಿಕ್ಕಂಗ್ ತೊಗೊಂಡ್ಬಿಟ್ಟಾರ. ಉಡ್ಯಾಗ ಹಾಕೊಂಡು ಹೋಗ್ಬೇಕಂತ ಮಾಡಿದ್ರು. ಅಟ್ರೊಳಗ ನಾವು ತೋರತ್ ಲಸ್ಮಣ್ಣ ನನ್ನ ಅಂಗಡಿ ಅಂದ್ ಒಂದು ಚೀಲ ತಗೊಂಡ ಹಾಕಿಸ್ ಕಳ್ಸಾತಿದ್ದೀವು. ನೋಡ್ರಿಪ್ಪ, ಅಪಾರ್ಥ ತಿಳ್ಕೊಬೇಡ್ರಿ.
ನೀನ್ರ ಬಾ ಮ್ಯಾಲೆ ಕಡಿಕ. ಅವ ತುರ್ರಿಕಿ ಅಂತ ನೋಡ ಮಗ, ಯಾವನೋ ಕುರ್ಸಾಲೆವ. ಬಾ ತುರ್ಕ್ ಬಾ, ಚೀಲದಾಗ ಹೀರ್ಕೆ ತುರ್ಕ್ ಬಾ. ಬಂದ್ರ ಬಾ ಮ್ಯಾಲೆ, ನಿನ್ನ ಮುರಿದ ಕೈಯಾಗ ಕೊಡ್ತೀನಿ. ಕೈನ ಕೈನ ಹಾ ವಾಲ್ಯಪ್ಪ ಉರುಪಿಲಿ ವಾಪಸ್ತಾನ, ಆಮೇಲೆ ಮುಗಿಸ್ಬಿಡ್ತಾನ ಹುರ್ರಪ್ಪ.
ಆತ ನೆಕ್ಸ್ಟ್ ಎರಡನೇ ಶನ ಇಲ್ಲ ಅಣ್ಣ, ಎರಡನೇ ಶನ ಅಣ್ಣ, ನಮ್ಮ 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 ಅಣ್ಣಗಳ ಸ್ಥಾನದಲ್ಲಿ ಇದ್ದಂಥವ್ರು ಅದಾರು, ಬರ್ಲಿ ಮತ್ತ. ಜೈ ಹಿಂದ್ ಜೈ ಕರ್ನಾಟಕ. ಮತ್ತೆ ನೀವು ಈ ಕಡೆ ಹೋಗ್ರಿ, ನಾವು ಈ ಕಡೆ ಹೋಗ್ತೀವಿ.
ತಡಿ ಏ ಮಾಮ,
ಬರ್ರಿ.
ಎಲ್ಲಿ ಹೋದ್ರೆ ಇಂತರ ಸಿಗ್ಬೇಕು ನನಗ. ಯಾಕೆ ಹೇಳು? ಮಾತು ಕಟ್ಟು, ಡ್ಯಾನ್ಸ್ ಕಟ್ಟು, ಬರೀ ರಿಕಾರ್ಡ್ ಅಷ್ಟೇ. ಮಾಮ ನೀ ನೀ ಇಲ್ಲದಿ ಮಹೇಶ ಮಾಮ ನೀ ಇಲ್ಲದಿ. ವರ್ಷ ನಾನ ಬರ್ತೀನಪ್ಪ. ಪೇಮೆಂಟ್ ಕಳ್ಕೊಂಡ್ರೆ ಅಷ್ಟೇ ಅವತ್ತು ನನಗೆ ಒಟ್ಟು ನಾನ ಬರ್ತೀನಿ. ಅಪ್ಪ ಹೋದೆ, ಇತ್ತಾಗ ಇವನು ಹೋದೆ. ಒಬ್ಬಕ್ಕಿಂತ ನಾರ ಏನೋ ಮಾಡ್ಲಿ ಹೊಕ್ಕಿ ನಾನು ಮನೆಗೆ ಮನೆಗೆ ಹೋಗ್ತೀನಿ. ಆದ್ರೆ ನಿಮಗೆ ನಿಮಗೆಲ್ಲರಿಗೂ ಒಂದು ಮಾತು ಹೇಳೋಕಿನ್ನ ಹೇಳ, ಅದೇನಂತ ಹೇಳ? ಮನಸ್ಸಿನೊಳಗೆ ಖಾಲಿ ಖಾಲಿ ನೀ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ ಹೂನಲ್ಲ ನೀನಲ್ಲ, ಕರಿಮಣಿ ಮಾಲಕ ನೀನಲ್ಲ, ಕರಿಮಣಿ ಮಾಲಕ ನೀನಲ್ಲ, ನೀನಿಲ್ಲ ನೀನಿಲ್ಲ ನನ್ನ ನಿನ್ನಲ್ಲ, ನೀನಿಲ್ಲ ನೀನಿಲ್ಲ. ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ, ಏನಿಲ್ಲ ಏನಿಲ್ಲ ಏನಿಲ್ಲ. ಕರಿಮಣಿ ಮಾಲೀಕ ನೀವು ಯಾರು ಅಲ್ಲ. ಹೌದು, ನೀವು ಯಾರು ಅಲ್ಲ. ಯಾರು? ಮ- ಮಹೇಶ ಅಣ್ಣ ಕಣಪ್ಪ ಮಾಲಕವ ಇವ್ ಮಹೇಶ್ ಅಂದ ಹಾಳಾಗೋಣಿ, ನೀನೊಂದು ಹಾಳಾಗೋಣಿ, ನಿನ್ನ ಬಲ್ಪ ಟಾಪ್ ಒಳಗಲ್ಲ. This is A Karimani ಮಾಲೀಕ. ಯಾರು ಯಾರು? ಆ? ನನ್ ಚಪ್ಪಲಿ ಬಡಿಸ್ತಾರೆ ಪವಿತ್ರ ಮಹೇಶ್ ಅಂತ. ಯಪ್ಪ ನಮ್ಮ ನೆಪ್ಪವ. This is A Karimani ಮಾಲೀಕ ರಾಹುಲ್ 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 ಕರಿಮನಿ ಮಾಲಕ ರಾಹುಲ್ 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 ಕರಿಮನಿ ಮಾಲಕ ರಾಹುಲ್ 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 ರಾಹುಲ್.
ಏನೈತಿ?